ಕಾರ್ತಿಕ ಮಾಸದ ಮೊದಲ ಸೋಮವಾರ ಅಂದರೆ ಅಕ್ಟೋಬರ್ ಇಪ್ಪತ್ತೇಳರಂದು ಕಾಡುಗೊಲ್ಲರ ಆರಾಧ್ಯ ದೈವ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರೆ ಮಹೋತ್ಸವ ಜರುಗಲಿದೆ. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಕಳುವರಹಳ್ಳಿ ಶ್ರೀ ಜುಂಜಪ್ಪ ಸ್ವಾಮಿ ಜಾತ್ರಾ ಮಹೋತ್ಸವವನ್ನು ಅಕ್ಟೋಬರ್ ಇಪ್ಪತ್ತೇಳರ ಸೋಮವಾರದಂದು ವಿಜೃಂಭಣೆಯಿಂದ ನಡೆಯಲಿದೆ. ಜಾತ್ರಾ ಮಹೋತ್ಸವದಲ್ಲಿ ಭಾಗಿಯಾಗುವ ಭಕ್ತರಿಗೆ ರಾಜ್ಯ ಕಾಡುಗೊಲ್ಲರ ಸಂಘದ ಅಧ್ಯಕ್ಷ ರಾಜಣ್ಣ ದಾಸೋಹದ ವ್ಯವಸ್ಥೆ ಕಲ್ಪಿಸಲಿದ್ದಾರೆ ಎಂದು ಶಿರಾ ತಾಲೂಕು ಕಾಡುಗೊಲ್ಲ ಸಂಘದ ಅಧ್ಯಕ್ಷ ಈಶ್ವರಪ್ಪ ಹೇಳಿದರು. ಈ ವೇಳೆ ಶಿರಾ ತಾಲೂಕು ಕಾಡುಗೊಲ್ಲ ಸಂಘದ ಉಪಾಧ್ಯಕ್ಷ ಗುಮ್ಮನಹಳ್ಳಿ ಈರಣ್ಣ, ಪ್ರಧಾನ ಕಾರ್ಯದರ್ಶಿ ಚಂದ್ರಪ್ಪ, ಮುಖಂಡರಾದ ಕೊಟ್ಟಿ ಅಶೋಕ್, ಸಿದ್ದಪ್ಪ, ರಂಗಸ್ವಾಮಿ, ಚಂಗಾವರ, ರಾಮಕೃಷ್ಣಪ್ಪ, ತಿಮ್ಮಣ್ಣ, ಮುದ್ದಕ್ಕ, ಶ್ರೀಧರ, ಪಾತಲಿಂಗಪ್ಪ, ಈರಣ್ಣ, ಮಹಾಲಿಂಗಪ್ಪ, ಗುಮ್ಮನಹಳ್ಳಿ ಅಂಜಣ್ಣ, ಬಿಕೆ ಪುಟ್ಟಣ್ಣ ಸೇರಿದಂತೆ ಹಲವಾರು ಮುಖಂಡರು ಉಪಸ್ಥಿತರಿದ್ದರು. ವರದಿ Nallur Mohammed Asif, A B News Kannada, Sira.
ಅದನ್ನ ಪ್ರತಿಯೊಬ್ಬರು ಕರಿತೀವಿ, ಅವರು ಸಹ ಎಲ್ಲ ಬರಬೇಕಾಗುತ್ತೆ. ಬಂದು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ಹೋಗ್ಬೇಕಂತ ಹೇಳ್ಬಿಟ್ಟು ಎಲ್ಲರಿಗೂ ವಿಚಾರವನ್ನು ತಿಳಿಸ್ತೀವಿ. ಶಾಸಕರು ಏನು ನಮ್ಮಲ್ಲಿ ಮುಖಂಡರಿದ್ದಾರೆ, ಪ್ರತಿಯೊಂದು ಅದೇ ಜಾತಿ ಧರ್ಮ ಇಲ್ಲ, ಎಲ್ಲರೂ ಕರಿತೀವಿ, ಪ್ರತಿಯೊಬ್ಬರು ಬರಬೇಕಾಗುತ್ತೆ ದಯವಿಟ್ಟು. ಹಾಗಾಗಿ ಎಲ್ಲರೂ ನಮ್ಮ ಈ ಒಂದು ಕಾಡುಗೊಲ್ಲ ಬಂಧುಗಳಲ್ಲಿ ವಿನಂತಿ, ದಯವಿಟ್ಟು ಎಲ್ಲರೂ ಯಾವುದೇ ಪಕ್ಷ ಪಾರ್ಟಿ ಇರಲಿ, ದಯವಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಬೇಕು. ದಯವಿಟ್ಟು ನಿಮ್ಮ ನಿಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದರೆ ಎಲ್ಲರಿಗೂ ಒಳ್ಳೆಯದು. ಎಲ್ಲರೂ ಸಹಾನುಭೂತಿಯಿಂದ ನಡ್ಕೋಬೇಕಾಗುತ್ತೆ. ದಯವಿಟ್ಟು ಸುಮ್ಮನೆ ಆ ಪಾರ್ಟಿ ಈ ಪಾರ್ಟಿ ಮಾಡ್ಕೊಳ್ಳಿ. ದಯವಿಟ್ಟು ಒಂದು ಜಾತಿ ಒಂದು ಜಾತ್ರೆ ಒಂದು ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ, ಅವೆಲ್ಲ ಕಡೆ ಇದ್ದದ್ದೇ, ಅದು ವ್ಯವಹಾರ ಎಲ್ಲ ಎಲ್ಲ ಕಡೆ ಇದ್ದದ್ದೇ ಇರುತ್ತೆ. ಹಾಗಾಗಿ ಇವೆಲ್ಲ ಮುಂದಿನ ದಿನಗಳಲ್ಲಿ ಇವೆಲ್ಲ ನಶಿಸೋಗ್ಬೇಕು, ಒಂದೇ ಅಂತ ಉಳ್ಕೋಬೇಕು. ಒಂದೇ ಮಾತರಂ ಅಂತ ಯಾಕೆ ಹೇಳ್ತಾರೆ ಜನ, ಯಾಕೆ ಹೇಳಿದ್ದಾರೆ ಅವರೆಲ್ಲ ದೊಡ್ಡವರು ಹೇಳಿರೋದು. ದಯವಿಟ್ಟು ಹಾಗೆಲ್ಲ ಆಗಬಾರ್ದು. ಎಲ್ಲರೂ ಬಂದು ಒಂದು ನಮ್ಮ ಜುಂಜಪ್ಪ ಸ್ವಾಮಿ ಜಾತ್ರೆಗೆ ಬಂದು ಭಾಗವಹಿಸಿ.
ಸೋಮವಾರ ಜುಂಜಪ್ಪನ ದೇವಸ್ಥಾನದ ಹತ್ರ ಅನ್ನ ದಾಸೋಹ ಕಾರ್ಯಕ್ರಮವನ್ನು ಈ ರಾಜ್ಯದ ಕಾಡುಗೊಲ್ಲ ಸಂಘದ ಅಧ್ಯಕ್ಷರು ಮಾಡ್ತಾಯಿದ್ದಾರೆ. ಅವ್ರ ಪರವಾಗಿ ನಾವು ಸಹ ಅಲ್ಲಿ ನಿಂತ್ಕೊಂಡು ಏನು ಬಂದಂಥ ಜನಗಳಿಗೆ ಎಲ್ಲರಿಗೂ ಸಹ ಒಂದು ಶಿಸ್ತು ಸಂಯಮದಿಂದ ಅವ್ರನ್ನ ನಾವು ಊಟಕ್ಕೆ ಹಾಕಿ ಕಳಿಸ್ಬೇಕಾಗುತ್ತೆ. ಮತ್ತು ಎಲ್ಲರೂ ಸಹ ಈ ಸಂಘದ ಪದಾಧಿಕಾರಿಗಳೆಲ್ಲರೂ ಸಹ ಶ್ರದ್ಧೆ ವಹಿಸಿ ಕೆಲಸ ಮಾಡಬೇಕಾಗುತ್ತೆ. ಹಾಗೂ ಈಗ ಮೊನ್ನೆ ಏನು ಕೃಷ್ಣ ಜಯಂತಿ ಅಂತ ಮಾಡಿದ್ರು, ಆ ಒಂದು ವಿಚಾರದಲ್ಲಿ ಏನು ನಕಲಿ ಕಾಡುಗೊಲ್ಲರನ್ನ ಮೆಚ್ಚಿಸೋಕ್ಕೋಸ್ಕರ ನಮ್ಮ ಶಿರಾ ತಾಲೂಕಿನಲ್ಲಿ ಜಯಂತಿ ಕಾರ್ಯಕ್ರಮ ನಡೀತು. ಹಾಗಾಗಿ ಮುಂದಿನ ದಿನಗಳಲ್ಲಿ ಅದು ಯಾವುದೇ ರೀತಿಯಾಗಿ ಅದನ್ನು ಆಗಬಾರ್ದು. ಹಾಗಾಗಿ ನಾವೆಲ್ಲ ಕಾಡುಗೊಲ್ಲ ಬಂಧುಗಳು ಎಚ್ಚೆತ್ಕೊಳ್ಬೇಕಾಗುತ್ತೆ. ನಾವಿವತ್ತು ಬೇರೆ ಬೇರೆ ಸಮಾಜಗಳು, ಈಗ ನಾವು ಮೊನ್ನೆ ಕುಂಚಿಟಿಗರ ಒಂದೇನು ಜಾತಿ ಗಣತಿ ವಿಚಾರವಾಗಿ ಅವರು ಬೆಂಗಳೂರಿನಲ್ಲಿ ಒಂದು ಸಭೆ ಕರೆದಿದ್ರು. ಆ ಸಭೆಯಲ್ಲಿ ಪಕ್ಷಾತೀತವಾಗಿ ಎಲ್ಲ ನಾಯಕರು ಒಗ್ಗಟ್ಟಾಗಿ ಬಂದು ಒಂದು ಆ ಸಭೆಯನ್ನು ಯಶಸ್ವಿ ಮಾಡಿದ್ರು. ಹಾಗಾಗಿ ನಾವು ಸಹ ಬೇರೆ ಜಾತಿಯವ್ರು ಹೆಂಗೆ ಮಾಡ್ತಾಯಿದ್ದಾರೆ ಅನ್ನೋದನ್ನು ನೋಡಿ ನಾವು ಸಮಾಜದವರು ಅದೇ ರೀತಿಯಾಗಿ ಒಂದು ಸಭೆ ಸಮಾರಂಭಗಳನ್ನ ಮಾಡಬೇಕಾದ್ರೆ ನಮ್ಮೆಲ್ಲ ಒಂದು ಪಕ್ಷ ಭೇದವನ್ನು ಮರೆತು ಜಾತಿ ವೈಶ್.
ಕರ್ನಾಟಕ ರಾಜ್ಯದಾದ್ಯಂತ ವಿವಿಧ ಜಿಲ್ಲಾ ಹಾಗೂ ತಾಲೂಕು ಕೇಂದ್ರಗಳಿಗೆ ಎಬಿ ನ್ಯೂಸ್ ಕನ್ನಡ ಟಿವಿ ಚಾನೆಲ್ಗೆ ವರದಿಗಾರರು ಬೇಕಾಗಿದ್ದಾರೆ. ಅನುಭವ ಹಾಗೂ ಆಸಕ್ತ ವರದಿಗಾರರು ಸಂಪರ್ಕಿಸಿ. ರಾಷ್ಟ್ರೀಯ ಮುಖ್ಯಸ್ಥರು Ramzan Mujawar, eight nine seven one two one two nine four three. Karnataka ರಾಜ್ಯ ಮುಖ್ಯಸ್ಥರು Nallur Mohammed Asif, double nine six double four six five nine five three.